ನಮಸ್ಕಾರ ಎಲ್ಲರಿಗೂ, jyoti jivana kannada vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ನೋಡಾತಿರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ. ಇದು ರವಿವಾರದ ದಿನದ ನನ್ನ ದಿನಚರಿ. ರವಿವಾರ ದಿನ ಎಲ್ಲ ಇತ್ತು, ಏನಾಯಿತು ಅಂತ ನಾನು ಇವತ್ತಿನ ವ್ಲಾಗ್ ಒಳಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳತ್ತೀನಿ. ಪ್ರತಿ ರವಿವಾರ ಇಡ್ಲಿ ದೋಸೆ ಇದನ್ನ ಮಾಡಿರ್ತೀವಿ. ದೋಸೆ ಇಡ್ಲಿ ಒಂದೇ ಸಮಾನ ಅಂತಲೇ ಬೇಸ್ರ ಆಕ್ಕತಿ. ಅದಕ್ಕೆ ಏನಾರ ಬೇರೆ ಮಾಡಬೇಕು ಅಂಥೇಳಿ ಒಂದಷ್ಟು ತಾಲಿಪಟ್ಟಿ ಮಾಡ್ಕೊಳತ್ತಿದ್ನಿ. ಕರ್ದಿ ತಾಲಿಪಟ್ಟಿ ಅಂದ್ರೆ ಎಲ್ಲರಿಗೂ ಇಷ್ಟ ನಮ್ಮ ಮನೆಯೊಳಗೆ. ಓಂಕಾರ್ಗೂ ಇಷ್ಟಪಡ್ತಿದ್ದ, ವಿಶು, ನಾನು, ನಮ್ಮ ಮನೆ ನಮ್ಮ ಯಜಮಾನ್ರು ಎಲ್ಲರಿಗೂ ಇಷ್ಟ. ಮೊಸರು ಜೊತೆನೂ ತಿಂತಾರೆ, ಚಟ್ನಿ ಮಾಡಿದರೂ ತಿಂತಾರೆ. ಅದಕ್ಕೆ ಜಾಸ್ತಿ ಬೆಳ್ಳುಳ್ಳಿನ ಹಾಕಬೇಕು. ಕೊತ್ತಂಬರಿ ಬೆಳ್ಳುಳ್ಳಿ ಜಾಸ್ತಿ ಅದಟ್ಟ ಅದ್ರದ್ದು ಫ್ಲೇವರ್ ಆಗಲಿ ಆಮೇಲೆ ಟೇಸ್ಟ್ ಆಗಲಿ ಅವರು ಮಸ್ತ್ ಬರ್ತೈತಿ. ನಮ್ಮ ಮನೆಯವರು ಹಿಟ್ಟು ನಾದಿಟ್ಟ ಮೇಲೆ ಅನ್ನತ್ತಿದ್ರೆ ಅದ್ರದ್ದು ಘಮ ಘಮ ವಾಸ ಇಲ್ಲಿ ಬರತೈತಿ ಅಂಥೇಳಿ. ಅಂದ್ರೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ಅಜ್ವಾನ ಜೀರಿಗೆ ಅದು ಬಾಯಿ ತುಂಬ ಹಾಕಿದೀವಿ ಅಂದ್ರೆ ಮಸ್ತ್ ಆಗ್ತಾವೆ. ತೆಳು ಮಾಡಿ ಇಟ್ಕೊಂಡ್ರೆ ಸ್ವಲ್ಪ ದಿನ ಡಬ್ಬಿ ಒಳಗೆ ಇಟ್ಟು ತಿನ್ಬೋದು. ಸ್ವಲ್ಪ ದಿಪ್ ದಿಪ್ ಮಾಡಿದ್ರೆ ಅಂದ್ರೆ ಅವಾಗಿಂದ ಅವಾಗ ನಾಷ್ಟಾಕ್ ಮಾಡ್ಬೋದು. ನನಗೆ ಹುಡುಗರಿಗೆ ತೆಳು ಇಷ್ಟ ಅಂತ ಕಟಕಾಗಿರ್ತಾವಲ್ಲ ತಿನ್ನಕ್ಕೆ, ಅವು ಆರಿದ ಮೇಲೂ ಆಮೇಲೂ ನಾಷ್ಟ ಆದ್ಮೇಲೂ ತಿನ್ನಕ್ಕೆ ಚಲೋ ಆಗ್ತೈತಿ, ಇಡೀ ದಿನ ಇಟ್ಟರು ನಡಿತೈತಿ ಅಂಥೇಳಿ. ವಿಶುಗ ವೇಟ್ ಮಾಡತ್ತಿದ್ದ, ಜಲ್ದಿ ಮಾಡು ಮಮ್ಮಿ ಅಂಥೇಳಿ. ರವಿವಾರ ಇರೋದ್ರಿಂದ ಸ್ವಲ್ಪ ಲೇಟ್ ಮಾಡಿ ಎದ್ದಿರ್ತೀವಿ. ಮತ್ತು ಇನ್ನೊಂದು ಏನಂದ್ರೆ ರವಿವಾರ ದಿನ ನಾವು ಜಾಸ್ತಿ ಅರ್ಬಿ ಅಂದ್ರೆ ಅರ್ಬಿ ಕೆಲಸ ಬಟ್ಟೆ ಅದನ್ನೆಲ್ಲ ಜಾಸ್ತಿ ಇಟ್ಕೋಬಾರ್ದು. ಅವಾಗ ಏಕ್ದಮ್ ಸಿಂಪಲ್ಲಾಗೇ ಇಟ್ಕೋಬೇಕು ನಾವು. ಯಾಕಂದ್ರೆ ಬಾಕಿ ದಿನ ಎಲ್ಲ ನಾನು ಕ್ಲೀನಿಂಗ್ ಅದು ಇದು ಇಟ್ಕೊಂಡಿರ್ತೀನಿ, ರವಿವಾರ ಮಾತ್ರ ಏನೂ ಇಟ್ಕೊಂಡಿರಂಗಿಲ್ಲ. ಏಳೋದ ಲೇಟ್ ಮಾಡಿ ಎದ್ದಿರ್ತೀವಿ. ಸ್ಕೂಲೆಲ್ಲ ರಜೆ ಐತಿ, ಇವರು ನಮ್ಮ ಮನೆ ಹಸ್ಬೆಂಡ್ ಅದು ಡ್ಯೂಟಿ ಮಾಡೋರು ಇದ್ರಂದ್ರೆ ಅವ್ರದ್ದು ರಜೆ ಇರ್ತೈತಿ. ಲೇಟ್ ಮಾಡಿ ಎದ್ಬಿಟ್ಟು ನಾವು ಕೆಲಸಗಳನ್ನ ಮಾಡ್ಕೋತಿರ್ತೀವಿ. ಅದಕ್ಕನ ಅದು ಇದು ದೊಡ್ಡ ದೊಡ್ಡ ಕೆಲಸ ಏನೈತಿ ಮತ್ತು ಸೋಮವಾರದಿಂದ ಸ್ಟಾರ್ಟ್ ಮಾಡ್ರೆ ಆಯ್ತು ಅಂಥೇಳಿ ಏಕ್ದಮ್ ಸಿಂಪಲ್ಲಾಗಿ ಇಟ್ಕೊಂಡಿರ್ತೀವಿ ನಾವು. ಎಲ್ಲರೂ ಜಳಕ ಮುಗಿಸ್ಕೊಂಡು ತಾಲಿಪಟ್ಟಿ ತಿನ್ನಬೇಕು, ನಾಷ್ಟ ಮಾಡಬೇಕು ಅಂಥೇಳಿ ರೆಡಿಯಾಗಿದ್ದೀವಿ. ಮತ್ತು ಹೊರಗಡೆ ಹೋಗೋದಿರ್ತೈತಿ, ಮಾಡೋದಿರ್ತೈತಿ. ಮತ್ತು ಹಂಗೆ ನಮ್ಮ ಯಜಮಾನ್ರು ಹೊರಗೆ ಹೋಗೋನು ಒಂದು ಸ್ವಲ್ಪ ಕೆಲಸಗಳದಾವ ಅಲ್ಲಿ ಇಲ್ಲಿ ಅಂತ ಹೇಳತ್ತಿರ. ನಾನು ಯಾಕೋ ಬೇಸ್ರಾತು, ಹಂಗೆ ಆವಾಗ ಹೋಗುನು ಇವಾಗ ಹೋಗುನು ಅಂತೇಳಿ ನಾಷ್ಟ ಆದಮೇಲೆ ಹೋಗಾಕ ಸುಸ್ತಾಗ್ತೈತಿ. ನಾಷ್ಟ ಆದ್ಮೇಲೆ ಮಲ್ಕೊಂಡ್ಬಿಡೋದಾಗ್ತೈತಿ. ನಮಗೂ ಹಂಗೆ ಆಗ್ತೈತಿ. ನಾಷ್ಟ ಹೊಟ್ಟೆ ತುಂಬ ಮಾಡ್ತೀವಿ, ಅದು ಲೇಟ್ ಮಾಡಿದ್ದಿರ್ತೀವಿ ಅಂದ್ರೂ ಟಿವಿ ನೋಡ್ಕೊತ ನೋಡ್ಕೊತನ ಮಲ್ಕೊಂಡು ಕಣ್ಣು ಮುಚ್ಚಿ ಜಗ ಕತ್ಬಿಡ್ತಾವೆ ಅಂತಾರಲ್ಲ, ಹಂಗಾಗಿಬಿಡ್ತೈತಿ. ಆಮೇಲೆ ಬಿಸಿಲು ಒಂದು ಇರ್ತೈತಿಲ್ಲ, ಬಿಸ್ಲಾಗ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹೊತ್ತು ಮುನುಗ್ಲಿ ಅಂತ ಕಾಯ್ದಾಕತೈತಿ. ಹೊತ್ತು ಮುಳುಗಿದ್ದು ಗಜ್ಜಿಗೆನ ಹೊರಗೆ ಹೋಗೋಷ್ಟ್ರಾಗ ಕತ್ಲಾಗಿಬಿಡ್ತೈತಿ. ಹಂಗನ ಅದಕ್ಕನ ನಾನು ಏನು ಮಾಡೀನಪ್ಪ ಅಂತಂದ್ರೆ ಜಲ್ದಿ ನಾಷ್ಟ ಮುಗಿಸ್ಕೊಂಡು ಹೊರಗೆ ಒಂದು ಸ್ವಲ್ಪ ಬೇರೆ ಪ್ಲೇಸ್ ಅದಕ್ಕೆ ಅದು ಏನೇನೋ ಪ್ಲ್ಯಾನ್ ಇತ್ತು, ಹೋಗೋದು ಆಗಲಿಲ್ಲ ಅದು ಇವತ್ತು. ಅದಕ್ಕೆ ಮಾರ್ಕೆಟ ಬಜಾರ ಇಲ್ಲೇನ ಹೋಗಿ ಬಂದ್ರೆ ಆಯ್ತು, ಅಷ್ಟು ಕೆಲಸಗಳಾರ ಮುಗಿಸ್ಕೋಬೇಕು ಅಂತೇಳಿ. ಆದರೂ ಒಂದಷ್ಟು ಮರ್ತ ಬಿಡ್ತೀವಿ, ಏನು ಮಾಡಬೇಕಾಗಿರುತ್ತಲ್ಲ ಅದೇನೇನೋ ತಲೆಯಾಗ ಇಟ್ಕೊಂಡಿರ್ತೀವಿ. ರವಿವಾರ ಹೋಗಬೇಕು, ಹಿಂಗೆ ಹಂಗೆ ಅದು ಇದು ತೊಗೋಬೇಕು ಆಗಿತ್ತು, ಅದು ಇದು ಅಂತೇಳಿ ಅದೆಲ್ಲನೂ ನಾವು ತುರಂತ ಮರ್ತು ಬಿಡ್ತೀವಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ನಾನು ಹಿಂದಿನ ವಿಡಿಯೋದಾಗ ತೋರಿಸಿದ್ನಿ, ಚನ್ನಬಸಪ್ಪ ಆ್ಯಂಡ್ ಸಿಲ್ಕ್ ಸಾರಿ ಒಳಗೆ ತೊಗೊಂಬಂದ ಒಂದು ಸಾರಿ, ರೇಷ್ಮೆ ಸಾರಿ. ಮತ್ತು ನಾನು ಇದನ್ನು ತೋರಿಸಿದ್ನಲ್ಲ ಮೈಸೂರು ಸಿಲ್ಕ್ ಸೀರೆಗಳನ್ನೆಲ್ಲ, ಅದ್ರಾಗ ಒಂದು ಆನಿಯನ್ ಕಲರ್ ಸಾರಿನ ನಾನು ತೋರಿಸಿದ್ನಿ. ಆನಿಯನ್ ಕಲರ್ ಸಾರಿ ತೋರಿಸಿದ್ದ ಆ ವಿಡಿಯೋನ ನೋಡಿಬಿಟ್ಟು ನನಗೆ ಭಾಳ ಜನ ನನ್ನ ಫ್ರೆಂಡ್ಸೂ ಹೇಳಿದರು, ಆ ಸಾರಿ ತೊಗೋಬೇಕಾಗಿತ್ತು, ಅದನ್ನೂ ಒಂದು ಭಾಳ ಚಂದಿತ್ತು, ನಂಗೆ ಭಾಳ ಇಷ್ಟ ಆಯ್ತಂತ. ಒಬ್ರು ಇಬ್ಬರಲ್ಲ, ಜಾಸ್ತಿ ಜನ ಅದನ್ನ ಹೇಳಿದರು, ಕಮೆಂಟ್ ಒಳಗೂ ಹೇಳಿದರು ಆನಿಯನ್ ಕಲರ್ ಸಾರಿ ಸೂಪರಾಗಿತ್ತು ಅಂಥೇಳಿ. ನಾನು ಅಷ್ಟು ತಲೆ ಕೆಡಿಸ್ಕೊಂಡಿರಲಿಲ್ಲ, ಹಂಗೆ ಸುಮ್ಮನೆ ಇರ್ಲಿ ಬಿಡು ಅಂತ ಬಿಟ್ಟಿದ್ನಿ. ಆಮೇಲೆ ನಮ್ಮ ಅಣ್ಣನ ಹೆಂಡತಿ ನಮ್ಮ ವೈನಿನೂ ಹೇಳಿದರು, ಆ ಕಲರ್ ಭಾಳ ಚಲೋ ಇತ್ತು ರೀ ಕಾಕು, ಅದು ತೊಗೋಬೇಕಾಗಿತ್ತು ರೀ, ಮಸ್ತ್ ಇತ್ತು ರೀ ಅಂತ ನಮ್ಮ ವೈನಿ ಹೇಳಿರು. ಆಮೇಲೆ ನಮ್ಮ ಕಾಕು ಹೇಳಿರು, ನಮ್ಮ ತಂಗಿ ಅದು ಮಸ್ತ್ ಇತ್ತು, ರಿಚ್ ಲುಕ್ ಇತ್ತು, ಇದು ಇದ್ದರೆ ಇರ್ತಿತ್ತು, ಇದು ಚಂದ ಐತಿ, ಅದನ್ನೂ ತೊಗೋಬೇಕಾಗಿತ್ತು ಅಂಥೇಳಿ. ಆಮೇಲೆ ನನಗೆ ನಮ್ಮ ತಂಗಿ ಕೆಲವೊಂದು ಸಜೆಷನನ್ನು ನನಗೆ ಭಾಳ ಚಲೋನ ಕೊಟ್ಟಿರ್ತಾಳೆ. ಆಕಿ ಮಾತನ್ನು ನಾನು ಜಾಸ್ತಿ ಕೇಳ್ತನು. ಅದಕ್ಕೆ ಆಕೆ ಹೇಳ್ಯಾಳಲ್ಲ, ಇನ್ನು ಅದು ಚಂದ ಇತ್ತು, ಅದು ಚಂದ ಇತ್ತು, ಅದು ಇಷ್ಟ ಆಗಿತ್ತು ನಂಗೆ ಅಂತ ಒಬ್ಬೊಬ್ರು ಸ್ಕ್ರೀನ್ಶಾಟ್ ತಕ್ಕೊಂಡಾರಂತ. ಅದಕ್ಕೆ ನಾನು ಏನು ಮಾಡೀನಿ, ಆ ಸೀರೆ ನಮ್ಮ ಯಜಮಾನ್ರಿಗೆ ಹೇಳೀನಿ. ನನಗೆ ಎಲ್ಲರೂ ಹೇಳಿದ ಮೇಲೆ ಅದ್ರ ಮೇಲೆ ಜಾಸ್ತಿ ವ್ಯಾಮೋಹ ಆಗಾಕತ್ತಿ ಬಿಡ್ತಲ್ರಿ, ತೊಗೋಬೇಕಾಗಿತ್ತಂತ ಅಂಥೇಳಿ. ಅದಕ್ಕೆ ನೋಡೋರು ಅದ್ರಾಗೇನು ದೊಡ್ಡದಾಗದ, ಅವ್ರು ಅವತ್ತ ಹೇಳತ್ತಿದ್ರು, ಇದು ಇಷ್ಟ ಆಗಿದ್ರೆ ಇದನ್ನೂ ತೊಗೊ. ನನಗೆ ಎರಡೂ ಕನ್ಫ್ಯೂಸ್ ಒಳಗೆ ಇದ್ನೆಲ್ಲ, ಇದು ತೊಗೊಲಿ ಅದು ತೊಗೊಲಿ ಅಂಥೇಳಿ. ಅವಾಗ ನೀ ಅವ್ರು ಅವಾಗ ಹೇಳಿದ್ರು, ನೀ ಎರಡೂ ತೊಗೊಂಬಿಡು, ಎರಡೂ ತೊಗೊಂಬಿಡು, ಮತ್ತು ಮನೆಗೆ ಹೋದ್ಮೇಲೆ ಹಳಾಳಿ ಮಾಡ್ಕೋಬೇಡ ಅಂತ. ನಾ ಕೇಳಿಲ್ಲ, ಅವಾಗ ಬಿಟ್ಟು ಬನ್ನಿ. ಇವಾಗ ನಡಿ ಹೋಗುನು ತೊಗೊನು ಅನ್ನತ್ತಿದ್ರು. ನಾನು ಹಿಂಗೆ ಅವತ್ತ ಹೇಳಿನಿ ತಗೋ ಅತ್ತ, ತೊಗೊಲಿಲ್ಲ, ಈಗೇನಾಯಿತು ನಿಂಗೆ ಇಷ್ಟಪಟ್ರೆ ತೊಗೊನು ನಡಿ ಅನ್ನಾಕ್ತಿದ್ರು. ಆದ್ರೆ ಇನ್ನು ಮಾರ್ಕೆಟಿಂಗ್ ಕೆಲಸಗಳು ಅಷ್ಟಿದ್ದು, ಇದನ್ನು ನಾನು ಮುಗಿಸ್ಕೊಂಡು ಹೋಗೋಷ್ಟ್ರಾಗ ತೀರಾ ಕತ್ಲಾಗ್ತತಿ, ಟ್ರಾಫಿಕ್ ನಮ್ಮ ಮನೆಯಿಂದ ದೂರ ಆಗ್ತೈತಿ ಅದ. ಆ ಟ್ರಾಫಿಕ್ ಎಲ್ಲ ನಾವು ಮುಗಿಸ್ಕೊಂಡು ಬರೋಷ್ಟ್ರಾಗ ಭಾಳ ಲೇಟ್ ಆಗ್ತೈತಿ. ಕಾರ್ ಅದು ಹೋದ್ರೆ ಏನೈತಿ, ಟ್ರಾಫಿಕ್ದಾಗ ನಾವು ಸಿಕ್ಕಾಕೋದಾಕತಿ. ಬೈಕ್ ಹೋದ್ರೆ ಹುಡುಗನ ಕರ್ಕೊಂಡು ಬರಾಕ ಹೊತ್ತು ಮುನಿಗೆ ಪೂರ್ತಿ ಕತ್ತಲ್ನಾಗ ಬರೋದಾಗ್ತೈತಿ ರೀ. ಅಷ್ಟೇನಿಲ್ಲ, ನೋಡುನು, ನಮ್ಗೆ ಅದು ಬೇಕಾಗೈತಿ, ಅದು ಸಿಕ್ಕರೆ ಸಿಗ್ತೈತಿ, ಇರಲಿಲ್ಲ ಅಂದ್ರೆ ಇಲ್ಲ, ಮತ್ತು ಯಾವತ್ತರ ಸಿಗ್ಬೋದೇನೋ, ಇರ್ಲಿ ಬಿಡ್ರಿ, ಅಷ್ಟೇನು ಭಾಳ ತಲೆ ಕೆಡ್ಸ್ಕೋದು ಬೇಡ ಅಂತ ನಾನು ತಲೆಯಾಗಿನ ತೆಗೆದ್ನಿ. ಆದರೂ ಮನಸ್ಸೊಳಗೆ ಅದ್ರ ಐತಿ, ನೋಡೋನು ಏನಾಗ್ತೈತಿ ಅಂತ. ನಮ್ಮ ಯಜಮಾನ್ರಂತೂ ಏನಿಲ್ಲ, ಹೋಗುನು ನಡೀನ ಅಂತಿರ್ತಾರೆ. ಮತ್ತು ನನಗೊಂದು ಸ್ವಲ್ಪ ಕುಚ್ಚು ಕಟ್ಟಕ್ಕೆ ದಾರ, ಕುಂದನ ಮತ್ತು ಒಂದಷ್ಟು ಸಾಮಾನುಗಳು ಬೇಕಾಗಿದ್ದು, ಅವನ್ನೆಲ್ಲನೂ ನಾನು ತೊಗೊಳಕಂತ ಮಾರ್ಕೆಟಾಗಿ ಬಂದಿದ್ದೀನಿ. ಕಾಯಿಪಲ್ಲೆನೂ ಸಂಡೇ ಆಗಿರೋದ್ರಿಂದ ಅವತ್ತು ಸಿಗ್ತೈತಿ, ಎಲ್ಲನೂ ತೊಗೋಬೇಕು. ಮತ್ತು ನಂಗೆ ಏನೇನು ಬೇಕಾಗೈತಲ್ಲ ಅದನ್ನು ತೊಗೋಬೇಕು ಅಂಥೇಳಿ ಕಾಸ್ಮೆಟಿಕ್ಸ್ ಅಂಗಡಿಗೇನ ಬಂದಿದ್ನಿ. ಅಲ್ಲಾದ್ರೆ ಎಲ್ಲ ಸಿಗ್ತೈತಿ. ಮತ್ತು ಒಂದು ನಾವಿರೋ ಪ್ಲೇಸಿಂದ ಸ್ವಲ್ಪ ಸಮೀಪದಾಗ ಒಂದು ಅಂಗಡಿ ಐತಿ, ಲೇಸ್ ಮತ್ತು ಥ್ರೆಡ್, ಸಿಲ್ಕ್ ಥ್ರೆಡ್ ಅವೆಲ್ಲನೂ ಸಿಗುವಂಥದ್ದು ಐತಿ. ಅಲ್ಲಿನೂ ಅಷ್ಟೆ.
ಏನು ಮತ್ತು ಇದು ಸಿಗಲಿಲ್ಲ ಅಂತ ಮುಂದಕ್ಕೆ ಹೋಗುವಂಗಿಲ್ಲ, ಅಲ್ಲಿ ಪ್ರತಿಯೊಂದು ಸಿಗ್ತಿರ್ತಾವೆ. ಇಲ್ಲಿ ನನಗೆ ಬೇಕಾಗಿರುವಂಥ ಈ ಅಂಗಡಿ ಒಳಗೆ ಸಿಗಲಿಲ್ಲ ದಾರ. ಅದು ಥ್ರೆಡ್ಡ ಎರಡು ಕಲರ್ ಥ್ರೆಡ್ ಬೇಕಾಗಿತ್ತು, ಅದು ಒಂದು ಸಿಕ್ತು, ಒಂದು ಸಿಗಲಿಲ್ಲ. ಎರಡು ಒಂದು ಅಂಗಡಿ ಒಳಗೆ ತೊಗೊಂಡ್ರೆ ಆಯಿತು ಅಂಥೇಳಿ ಅವ್ರು ಹೇಳಿದರು ಮುಂದಿನ ವಾರ ಬರ್ತೈತೆ ರೀ ಅಂತ. ರೆಗ್ಯುಲರಾಗಿ ಏನು ಬೇಕಾಗಿರ್ತೈತಲ್ಲ ಅದು ಇದು ತಗೋ ಒಯ್ತಿರ್ತೀವಿ, ಪರಿಚಯ ಆಗಿರ್ತಾರೆ ಅವರು. ಬಂದ ತಕ್ಷಣ ಹೇಳ್ತೀವಿ ರೀ ಮುಂದಿನ ವಾರ ಬರ್ತೈತಿ ಅಂತ ಹೇಳಿದರು. ಆಮೇಲೆ ಈ ಅಂಗಡಿಗೆ ಬಂದೀವಿ. ಈ ಅಂಗಡಿ ಒಳಗೆ ನಾನು ಜಾಸ್ತಿನ ತೊಗೊಂಡಿರ್ತೀನಿ. ಏನೋ ಸಾಮಾನುಗಳು ಬೇಕಾಗಿದ್ದರು, ಸಾರಿ ಬ್ಲೌಸಿಗೆ ಏನು ಬೇಕಾಗಿದ್ದು ಅಂದ್ರೆ ಅಲ್ಲಿ ಪ್ರತಿಯೊಂದು ಸಿಗ್ತಾವೆ. ಇಲ್ಲೇ ಎಲ್ಲ ಥರದ ಸಿಲ್ಕ್ ಥ್ರೆಡ್ಗಳು ಸಿಗ್ತಾವೆ, ಕಲರ್ದ ವೆರೈಟಿ ವೆರೈಟಿ ಆಗಿರುವಂಥ ಲೇಸ್ ಸಿಗ್ತಾವೆ, ಪ್ರತಿಯೊಂದು ಸ್ಟೋನ್ ಮತ್ತು ಲಟ್ಕನ ಅವೆಲ್ಲನೂ ಸಿಗ್ತಾವೆ. ಅಲ್ಲೇ ಇಲ್ಲೇ ಬಂದು ತೊಗೊಂಡಿರ್ತೇನೆ ನಾನು. ಇಲ್ಲಿ ಬಂದ ತಕ್ಷಣ ನನಗೆ ಯಾವ ಕಲರ್ ಬೇಕಾಗಿತ್ತಲ್ಲ ಆ ಕಲರ್ದ ಥ್ರೆಡ್, ಸಿಲ್ಕ್ ಥ್ರೆಡ್ಡ ಸಿಕ್ತು ನನಗೆ. ಇನ್ನೇನು ನಾಳೆ ಕುಚ್ಚು ಕಟ್ಟೋದು ಒಂದ ಬಾಕಿ.
ಮಾರ್ಕೆಟ್ಗೆ ಹೋಗಿದ್ದೀವಿ. ನನಗೆ ಸ್ವಲ್ಪ ಕುಚ್ಚು ಕಟ್ಟಕ್ಕೆ ದಾರ ಮತ್ತು ಕುಂದನ ಅದೆಲ್ಲ ಬೇಕಾಗಿದ್ದು. ಕುಚ್ಚು ಕಟ್ಟಕ್ಕೆ ದಾರ ಕುಂದನ ಬೇಕಾಗಿವಂತ ನನಗೆ ಯಾವ ಮೊನ್ನೆ ತೊಗೊಂಡಿದ್ದಂಥ ಮೈಸೂರು ಸಿಲ್ಕ್ ಸ್ಯಾರಿ ಕಲರ ಎಲ್ಲಿ ಹೋದರೂ ಆ ಕಲರ್ ಇದು ಸಿಗ್ವಾತ, ಸಿಲ್ಕ್ ಥ್ರೆಡ್ ಸಿಗ್ವಾತಾಗಿತ್ತು. ಬೇರೆ ಎಲ್ಲ ಕಲರ್ ಸಿಗಾಕತ್ತಿದ್ದು. ಭಾಳ ಹುಡುಕಿ ಹುಡುಕಿ ಒಂದು ಅಂಗಡ್ಯಾಗ ಸ್ವಲ್ಪ ಸ್ಟಿಕ್ಕರ ಮತ್ತು ಕುಂದನ ಬೀಡ್ಸ ಮತ್ತು ಅವೆಲ್ಲ ಬೇಕಾಗಿದ್ವು, ಲೇಸ್ ದಾರ ಅವೆಲ್ಲನೂ ತೊಗೊಂಡು ಸುತ್ತಾಡಿ ನಂದ ಜಾಸ್ತಿ ಆಯ್ತು ಅಲ್ಲೆಲ್ಲ ಸುತ್ತಾಡ್ದು ತೊಗೊಳೋದ್ರಾಗನ. ಹಂಗನ ಸ್ವಲ್ಪ ಭಾಳ ದಿನ ಆಯ್ತು ನೆಲ್ಲಿಕಾಯಿ ತಿಂದೇ ಇಲ್ಲ. ನೆಲ್ಲಿಕಾಯಿ ಊರಾಗೆಲ್ಲ ಸಿಗ್ತಿದ್ವು, ತೊಗೋತಿದ್ವಿ. ಇಲ್ಲಿ ಬಂದ್ಮೇಲೆ ನಾನು ತಿಂದೇ ಇದ್ರಲಿಲ್ಲ. ಇದೇನು ದೊಡ್ಡದಾಗದು ಇನ್ನು ಹುಳಿ ಇರ್ತೈತಿ, ತಲೆ ನುಸ್ತೈತಿ ಅನ್ನತ್ತಿದ್ರು ನಮ್ಮ ಮನೆಯವರು. ತಿನ್ಬೇಕು ಅನ್ಸಿದ್ದು ತೊಗೊಂಬಂದಿನಿ ನೆಲ್ಲಿಕಾಯಿ. ತೊಳೆದು ಉಪ್ಪು ಖಾರ ಹಚ್ಕೊಂಡು ತಿಂದ್ರೆ ಆಯ್ತು ಅಂಥೇಳಿ. ಇನ್ನು ಮಾವಿನಕಾಯಿ ಸೀಸನ್ ಬಂತು, ಮಾವಿನಕಾಯಿ ಹಸಿ ಮಾವಿನಕಾಯಿ ಬೇಕನ್ಸತ್ತಿತ್ತು. ಹಸಿ ಮಾವಿನಕಾಯಿ ಕ್ಯಾಂಪ್ ಒಳಗೆ ರಗಡ್ ಸಿಗ್ತಾವೆ, ತೊಗೊಂಬರ್ತೇನೆ ಅಂತಂದರು. ಅಂತ ಇನ್ನು ಕಾಯಿಪಲ್ಯ ಎಲ್ಲ ತೊಗೊಂಬಂದನಿ, ಅದನ್ನೆಲ್ಲ ತೆಗೆದಿಡ್ಬೇಕು. ವಾಶ್ ಎಲ್ಲ ಚಲೋತ್ನಂಗೆ ತೊಳೆದು ನೀರು ಬಸಿ ಹಾಕಿಟ್ಟ. ಆಮೇಲೆ ಕೆಲವೊಂದು ಕಾಯಿಪಲ್ಯನ ಎಲ್ಲ ಒರೆಸಿ ಫ್ರಿಜ್ ಒಳಗೆ ಎತ್ತಿಟ್ಕೊತನು. ವಾರದ ಎಲ್ಲ ಕೆಲಸ ನನಗೆ ಫ್ರೀ ಆಗ್ತೈತಿ. ಮತ್ತು ನಾಳೆ ನೋಡ್ತನು ಕುಚ್ಚು ಕಟ್ಟಕ್ಕಾದ್ರೆ ನಾವು ಗೊಂಡೆ ಅಂತೀವಿ, ಕುಚ್ಚು ಕಟ್ಟಕ್ಕೆ ಸಾಧ್ಯ ಆದ್ರೆ ಟ್ರೈ ಮಾಡ್ತನು. ಸೋಮವಾರ ದಿನ ನನಗೊಂದು ಸ್ವಲ್ಪ ಕೆಲಸ ಜಾಸ್ತಿನೇ ಇರ್ತೈತಿ. ಕ್ಲೀನಿಂಗ್, ಮನೆ ಕ್ಲೀನಿಂಗ್ ಮಾಡೋದು, ಆಮೇಲೆ ಕಾಯಿಪಲ್ಯ ಎಲ್ಲ ಇದು ಸೋಸೋದು ಹೋಳೋದು ಇದೆಲ್ಲ ಇರ್ತೈತಿ. ಜವಾರಿ ಚವಳಿಕಾಯಿ ಬೇಕಾಗ್ಯಾವಂತ ಪೇಟೆಯಾಗೆಲ್ಲ ನೋಡಿದ್ವಿ, ಜವಾರಿ ಚವಳಿಕಾಯಿ ಅಂತೂ ಎಲ್ಲಿ ಸಿಗಲೇ ಇಲ್ಲ. ಕಾಯಿಪಲ್ಯ ಎಲ್ಲ ಸಿಕ್ತು, ಚಲೋ ಇತ್ತು. ದ್ರಾಕ್ಷಿನೂ ಅಷ್ಟೆ ಜಾಸ್ತಿನ ನಮ್ಮ ಮನೆಯವ್ರಿಗೆ ಅವ್ರ ಫ್ರೆಂಡ್ ಊರಿಗೆ ಹೋಗಿದ್ರು. ನಮ್ಮ ಮನೆಯವರು ಅವ್ರ ಫ್ರೆಂಡು ಅವ್ರು ಒಂದು ಕೆಲ್ಸದ ಮೇಲೆ ಊರಿಗೆ ಹೋಗಿದ್ರು. ಅಲ್ಲಿಂದ ಬರುವಾಗ ಅವ್ರದ್ದೇನೋ ದ್ರಾಕ್ಷಿ ತೋಟ ಐತೆ ಅಂತ, ದ್ರಾಕ್ಷಿ ತೋಟ ಐತೆ ಅಂಥೇಳಿ ಅವ್ರಿಗೆ ಸುಮಾರು ಒಂದು 10-20 ಕಿಲೋ ಇರ್ಬೋದು ದ್ರಾಕ್ಷಿ. ಅಷ್ಟೊಂದು ದ್ರಾಕ್ಷಿನ ಕಟ್ಟಿದ್ರು.
ದ್ರಾಕ್ಷಿ ಒಯ್ಯಿರಿ ನೀವು ಅಂತ ಅವ್ರಿಗೆ ಅಷ್ಟು ನಮ್ಗೆ ಅಷ್ಟು ಅಷ್ಟು ದೊಡ್ಡ ಚೀಲ ದ್ರಾಕ್ಷಿ ಕಟ್ಟಿದ್ರಂತ. ಅವು ತಿಂದಿದ್ದೀವಿ, ಎಲ್ಲರಿಗೂ ಕೊಟ್ಟಿದ್ನಿ, ತಿಂದಿದ್ದೀವು, ಸಾಕಷ್ಟು ತಿಂದಿದ್ದೀವಿ. ಈಗ ಅವೆಲ್ಲ ಅದು ಯಾವಾಗ ಒಂದು ವಾರ ಆಗಿತ್ತು, ಮತ್ತು ದ್ರಾಕ್ಷಿ ತಿನ್ಬೇಕು ಅನ್ಸಕತ್ತು, ಮಿಸ್ ಮಾಡ್ಕೊಳತ್ತೇನೆ ದ್ರಾಕ್ಷಿ ಅಂತ ಅನ್ಸಕತ್ತು. ನಮ್ಮ ಮನೆಯವರು ಜಾಸ್ತಿ ಹುಳಿ ಇರ್ತೈತಿ ಬೇಡ ಬೇಡ ಅನ್ನತ್ತಾರ. ಆದರೂ ಒಂದು ಸ್ವಲ್ಪ ತೊಗೊಂಬಂದಿನಿ. ದ್ರಾಕ್ಷಿ ಏನೋ 100 ರೂಪಾಯಿ ಕೆಜಿ ಆಗ್ಯಾವ ಇಲ್ಲಿ. 1 ಕೆಜಿ ತೊಗೊಂಬಂದಿದ್ನಿ 100 ರೂಪಾಯಿ ಕೊಟ್ಟು. ಸ್ವೀಟ್ ಇದ್ದು ಚಲೋ ಇದ್ದು, ಸೀಸನ್ ಇದ್ದಾಗ ಸಿಕ್ಕಾಗ ಎಲ್ಲ ತಿಂದ್ಬಿಡ್ಬೇಕು ಅನ್ನೋದು ನಂದು. ಅದಕ್ಕೆ ಇನ್ನು ಎಲ್ಲ ಪಟ ಪಟ ಅಂತ ತೆಗೆದಿಡ್ತಾನೋ. ನಾಳೆ ಟೈಮ್ ಸಿಕ್ಕರೆ ಏನೇನು ಕೆಲಸ ಐತಲ್ಲ ವರ್ಕ, ಸಾರಿದ ಬ್ಲೌಸಿಂದ ಅದೆಲ್ಲ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ. ಇವಾಗ ಎಲ್ಲ ತೆಗೆದಿಟ್ಟು ಸ್ವಲ್ಪ ಚಹಾ ಕುಡಿತೀನಿ. ಹೊರಗೆ ಹೋಗಿ ಬಂದಮೇಲೆ ನನಗಂತೂ ಒಂದು ಸ್ವಲ್ಪ ಚಹಾ ಕುಡಿದ್ರನ ಸಮಾಧಾನ ಆಗ್ತೈತಿ. ಮತ್ತು BSc Channabasappa silk ಸಾರಿಗೂ ಹೋಗೋ ಪ್ಲ್ಯಾನ್ ಇತ್ತು. ಯಾಕಂದ್ರೆ ಮತ್ತು ನಾನು ಒಂದು ಸಾರಿ ಇಷ್ಟಪಟ್ಟಿದ್ನಿ, ಅದನ್ನು ಎಲ್ಲರೂ ಅದು ಚಂದ ಇತ್ತು ಅದು ಚಂದ ಇತ್ತು ಅನ್ನಕತ್ತಂತಲೇ ಅದನ್ನ ತೊಗೋಬೇಕಂತ ನಮ್ಮ ಮನೆಯವ್ರು ತೊಗೊಳಕ್ಕೆ ನಡಿ ನಡಿ ಅಂತ ಕರ್ಕೊಂಡು ಹೊಂಟಿದ್ರು. ಕತ್ಲೂ ಆತು, ಟ್ರಾಫಿಕ್ನು ಭಾಳ. ಮತ್ತು ಮುಂದೆ ಯಾವತ್ತರ ಒಂದಿನ ಹೋದ್ರೆ ಸಾಕಲ್ರಿ, ತಲ್ಯಾಗ ಬಂದ ತಕ್ಷಣ ಮನ್ಸಿಗೆ ಬಂದ ತಕ್ಷಣ ಹೋಗೇ ಬಿಡೋದು, ತೊಗೊಂಡೇ ಬಿಡೋದು ಆಗ್ತೈತಿ. ಸಿಗ್ತೈತಿ ಇಲ್ಲೋ ಗೊತ್ತಿಲ್ಲ ಅದ ನಾನು ನೋಡಿದ ಸಾರಿ. ಒಂದ್ಸಲ ಹೋಗುನು ಟೈಮ್ ಸಿಕ್ಕಾಗ ಸಿಕ್ಕರೆ ತೊಗೊಂಡು, ಇರ್ಲಿಕ್ಕೆ ಇಲ್ಲ ಅಂತೇಳಿ ಬೇಡ ಅಂತ ನಾನು ಬೇಡ ಅಂತ ಹೇಳಿದ್ನಿ. ಅಲ್ಲೆಲ್ಲ ಹೋಗೋ ಪ್ಲ್ಯಾನ್ ಸಲುವಾಗಿ ನಾನು ರೆಡಿ ಆಗಿದ್ನಿ, ಅಲ್ಲೇ ಹೋಗೋಕ್ಕಾಗಲಿಲ್ಲ. ಇಲ್ಲೇ ಮಾರ್ಕೆಟ ಮತ್ತು ಸ್ವಲ್ಪ ನಮ್ಗೆ ಬೇಕಾದ ಸಾಮಾನುಗಳನ್ನ ತೊಗೊಂಡು ಇವಾಗ ಮನೆಗೆ ಬಂದೀವಿ. ಇನ್ನು ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ತೀನಿ.
ಹಂಗನ ತಂದಿರೋ ಕಾಯಿಪಲ್ಯ ಏನೈತಲ್ಲ, ತರಕಾರಿ ಅದನ್ನೆಲ್ಲನೂ ನಾನು ತೆಗೆದಿಡಾತೀನಿ. ಚಲೋ ತಂಗೆ ವಾಶ್ ಮಾಡಿ ಇಟ್ಕೋಬೇಕು ಅಂತ. ಈ ಥರ ಮೂಲಂಗಿ ಮತ್ತು ಗಜರ ಎಲ್ಲನೂ ವಾಶ್ ಮಾಡಿ ಇಟ್ಕೊಂಡಿವಂದ್ರೆ ಕ್ಲೀನಂಗೆ ಯಾವಾಗ ಬೇಕಾಗ್ತೈತೆ ಊಟಕ್ಕೆ ಕೂತಾಗ ತೊಗೊಂಡು ತುರಂತ ತಿನ್ನಕ್ಕೆ ಬರ್ತೈತಿ. ಅದಕ್ಕೆ ಇವು ಎಲ್ಲ ಕುಡ್ಕೊಂಡಿರ್ತಾವಲ್ಲ ಅವನ್ನ ಬ್ಯಾರೆ ಮಾಡೋದು ತೆಗೆದಿಡೋದು ಇದು ಒಂದು ಕೆಲಸ. ಮತ್ತು ಹಂಗನ ಇನ್ನೂ ಒಂದು ಏನಪ್ಪ ಅಂತಂದ್ರೆ, ನಾನು ನಿನ್ನಿನ ವಿಡಿಯೋದಾಗ ಹಿಂದೆ ನಿನ್ನೆ ಎಲ್ಲ ನಿನ್ನೆ ಮೊನ್ನೆ ನೀವು ಎಲ್ಲ ನೋಡಾಕ್ತಿರ್ಬೇಕು ಅನು ಅಕ್ಕ ಅವ್ರದ್ದು ವಿಡಿಯೋನ. ಪಾಪ ಅದೊಂದು ವಿಷಯಕ್ಕೆ ನನಗೂ ಒಂಥರ ಕಣ್ಣಾಗ ನೀರು ಬಂದು ಬ್ಯಾಸ್ರ ಆದಂಗನ ಆತು. ನಮ್ಮ ಮನೆಯವ್ರ ಜೊತೆ ನಾನು ತರಕಾರಿ ತಕ್ಕೊಂತ ಅವರು ನಾನು ಅದನ್ನ ಡಿಸ್ಕಷನ್ನ ಮಾಡಾತಿದ್ವಿ, ಮಾತಾಡತ್ತಿದ್ದೀವಿ. ಜನ ತಾವಂತರೂ ಏನೂ ಮಾಡೋಕ್ಕಾಗಂಗಿಲ್ಲ, ಸಾಧನೆ ಮಾಡೋರ್ನು ಬಿಡಂಗಿಲ್ಲ, ಈ ಥರ ಕುಗ್ಗಿಸ್ತಾರೆ. ಏನಾರ ಹೇಳಿ ಹೆಂಗಾರೆ ಮಾಡಿ ಕಾಲು ಎಳೆಯೋರನ್ನ ಜಾಸ್ತಿ ಈಗ ಅಂಥೇಳಿ ಅವ್ರು ಅಳೋದು ನೋಡಿ ಭಾಳ ಬೇಜಾರಾದಂಗೆ ಆತು ಪಾಪ. ಈಗ ನಿಜವಾಗ್ಲೂ ಅವ್ರು ಹೇಳಾಕತ್ತಿದ್ರು ನೋಡ್ರಿ, ಈಗ ಯಾರಿಗೂ ಸಹಾಯ ಮಾಡೋ ಕಾಲನ ಅಲ್ಲಿದ, ಯಾರು ಯಾರಿಗೂ ಸಹಾಯನ ಮಾಡೋಕೆ ಹೋಗಬೇಡ್ರಿ, ನಿಮ್ಮಷ್ಟಕ್ಕೆ ನಾವು ಇರೋದು ಒಳ್ಳೇದು ಅಂಥೇಳಿ ಹಂಗನ ಅನಿಸ್ಬಿಡ್ತು. ನಾವು ಅದನ್ನ ಮಾತಾಡಕತ್ತಿದ್ದೀವಿ. ಇನ್ನೊಬ್ಬರಿಗೆ ಸಹಾಯ ಮಾಡೋಕೆ ಹೋಗಿ ಅವರು ಎಷ್ಟು ಕಣ್ಣೀರು ಇಡತ್ತಾರ, ಸಹಾಯ ಅವ್ರಿಗೆ ಅವ್ರು ಏನು ಸಹಾಯ ಮಾಡಿರ್ತಾರೋ ಅದು ದೇವ್ರಿಗೊಂದು ಗೊತ್ತಿದ್ರೆ ಸಾಕು. ಅವರು ಸುಮ್ಮನೆ ತಲೆ ಕೆಡಿಸ್ಕೊಂಡ್ರು ತಲೆ ಅಷ್ಟ್ಯಾಕೆ ತಲೆ ಕೆಡಿಸ್ಕೊಂಡು ಅಳಾಕತ್ತಾರು ಅಂಥೇಳಿ ನಾವು ಅದನ್ನ ಮಾತಾಡಕತ್ತಿದ್ದೀವಿ. ನಾವು ನಾವು ಮಾಡಿರೋ ಕರ್ಮಗಳನ್ನು, ನಮ್ಮ ಸರಿ ತಪ್ಪುಗಳನ್ನ ಆ ದೇವರು ನೋಡತ್ತಿರ್ತಾನೆ. ನೋಡೋಕೆ ಮೇಲೆ ನಾವು ಒಬ್ಬಿರ್ತಾನೆ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗೇ ಆಗ್ತೈತಿ. ಸುಮ್ಮನೆ ಇನ್ನೊಬ್ರಿಗೆ ಹರ್ಟ್ ಮಾಡೋರಿಗೆ, ತಪ್ಪು ಮಾಡಿದವ್ರಿಗೆ ಆ ದೇವರು ಶಿಕ್ಷೆ ಕೊಟ್ಟ ಕೊಡ್ತಾನೆ. ನಾವು ಮಾಡಿರುವಂಥ ಕರ್ಮಗಳನ್ನ ಇಲ್ಲೇ ತೀರಿಸಿ ಹೋಗೋದೈತಿ. ಒಳ್ಳೇದನ್ನು ಆದಷ್ಟು ಮಾಡೋದು ನಮ್ಮ ಕೆಲಸ ಮಾಡ್ತೀವಿ.
ಅಷ್ಟ. ಸರಿ ತಪ್ಪು ಯಾವುದು ಏನು ಅಂತ ನೋಡೋಕೆ ಭಗವಂತ ಇರ್ತಾನೆ. ಅದಕ್ಕೆ ಯಾಕೆ ಇವ್ರು ಇಷ್ಟು ಫೀಲ್ ಮಾಡ್ಕೊಂಡು ಸುಮ್ಮನೆ ಅಷ್ಟೊಂದು ಹರ್ಟ್ ಮಾಡ್ಕೊಳಕತ್ತಾರ ಅಂಥೇಳಿ ನಾವು ಮಾತಾಡಕತ್ತಿದ್ದೀವು. ಎಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ಯಾರ, ನಾವು ಅವ್ರದ್ದು ಭಾಳಷ್ಟು ದಿನಗಳಂದ್ರೆ ನೋಡ್ಕೊತ ಬಂದೀವಿ. ಎಲ್ಲೆಲ್ಲ ಸಹಾಯ ಮಾಡ್ಯಾರ ಪಾಪ. ಒಬ್ಬ ಹೆಣ್ಣಾಗಿ ನಿಂತ್ಕೊಂಡು ಎಷ್ಟೊಂದು ಸ್ಕೂಲ್ಗಳನ್ನ ಎಷ್ಟು ಇದು ಮಾಡ್ಯಾರ, ಕ್ಲೀನಿಂಗ್ ಮಾಡೋದು ಅದೆಲ್ಲ ನಾನು ನೋಡೀನಿ, ಇನ್ಸ್ಟಾಗ್ರಾಮ್ ಒಳಗೂ ನೋಡೀನಿ ಅವ್ರದ್ದು. ಪಾಪ ಒಳ್ಳೆ ಹುಡುಗಿಗೆ ನೆಗೆಟಿವ್ ಕಮೆಂಟ್ ಹಾಕೋರು, ನೆಗೆಟಿವ್ ಕಮೆಂಟ್ ಹಾಕೋರು ಅವ್ರ ಬುದ್ಧಿ ಅವ್ರ ಯೋಗ್ಯತೆ ಅಷ್ಟೇ ಇರ್ತೈತಿ. ಅದಕ್ಕೆ ಪಾಪ ಅವರು ಹೆದರ್ಕೋಬಾರ್ದು. ಅವ್ರು ಯಾವತ್ತೂ ಆ ಥರ ಚೀಪ್ ಮೆಂಟಾಲಿಟಿ ಇರೋರು ಮುಂದಕ್ಕೆ ಹೋಗೋಕ್ಕೂ ಆಗಂಗಿಲ್ಲ, ಏಳಿಗೆನೇ ಆಗಂಗಿಲ್ಲ ಅವ್ರಿಗೆ. ಅದ್ರೊಳಗನ ಬಾವಿ ಒಳಗಿನ ಕಪ್ಪೆ ಥರ ಬಿದ್ದು ಒದ್ದಾಡ್ತಿರ್ತಾರೆ. ಅವ್ರಿಗೋಸ್ಕರ ಅದೇನೋ ಅಂತಾರಲ್ಲ, ಕೊಚ್ಚೆ ಮೇಲೆ ಕಲ್ಲು ಒಗೆದ್ರೆ ನಮ್ಮ ಮುಖಕ್ಕೆ ಸಿಡಿತೈತಿ ಅಂಥೇಳಿ. ನಮ್ಮ ಮನೆಯವ್ರು ಯಾವತ್ತೂ ಅದು ಮಾತು ಹೇಳ್ತಿರ್ತಾರೆ, ದುಷ್ಟರಿಂದ ದೂರ ಇರಬೇಕು, ಕೆಟ್ಟದ್ರಿಂದ ದೂರ ಇರಬೇಕು ಅಂತ. ಅವ್ರು ಸುಮ್ಮನೆ ತಲೆ ಕೆಡಿಸ್ಕೊಂಡು ಇಷ್ಟು ಅಳೋದು, ಮನ್ಸಿಗೆ ಹರ್ಟ್ ಮಾಡ್ಕೋದಕ್ಕಿಂತ ಇದನ್ನ ಇಗ್ನೋರ್ ಮಾಡಿ ಹೋಗಬೇಕಾಗಿತ್ತು. ಅವ್ರನ್ನ ನೋಡ್ಕೊಳಕ್ಕೆ ಜನಗಳು ಇರ್ತಾರೆ, ದೇವರು ಇರ್ತಾನೆ ಅಂಥೇಳಿ ನಾನು ನಮ್ಮ ಮನೆಯವರು ಅದನ್ನು ಎಷ್ಟೊತ್ತು ಅದನ್ನ ಮಾತಾಡತ್ತಿದ್ದೀವಿ. ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. Thank you for watching.